ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಮ್ಮನೇಲಿ ನೋಡಿ ಸ್ವಲ್ಪ ಗಾಬರಿ ಆದ್ರೂ ಇದೇನೋ ದಿನ ನೋಟಿಫಿಕೇಷನು ಎಕ್ಸಾಮ್ ರಿಲೇಟೆಡ್ ಇನ್ಫಾರ್ಮೇಷನಲ್ಲಿ ಇವತ್ತು I P L ಬಗ್ಗೆ ಮಾತುಕತೆ ಅಂತ. ಸೊ ಇಲ್ಲಿ ಸ್ವಲ್ಪ ಚೇಂಜ್ ಅಂತ ಬೆಳಗ್ಗೆ ಒಬ್ರು ಯಾರೋ ಕಮೆಂಟ್ ಮಾಡಿದ್ರಿ, ನಾಳೆ I P L final ಪಂದ್ಯ ಅದ, ಅದರಲ್ಲೂ ವಿಶೇಷವಾಗಿ ನಮ್ಮ R C B Royal Challengers Bengaluru team so final reach ಆಗಿದೆ. ಇದು ನಾಲ್ಕನೇ ಬಾರಿ, ಈ ಹಿಂದೆ ಮೂರು ಬಾರಿ ರನ್ನರ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿರುವಂಥದ್ದು ಎರಡು ಸಾವಿರದ ಒಂಬತ್ತರಲ್ಲಿ, ಹನ್ನೊಂದರಲ್ಲಿ ಆ್ಯಂಡ್ ಹದಿನಾರರಲ್ಲಿ. ಹದಿನೆಂಟು ವರ್ಷದ ಕಾಯುವಿಕೆ ಇದೆ ಇದರಲ್ಲಿ. ಈಗ ಹೆಂಗೆ ನೀವು ಒಳ ಮೀಸಲಾತಿ ಮುಗಿದು ನೋಟಿಫಿಕೇಷನ್ ಆಗಲಿ ಅಂತ ಕಾಯ್ತಿದ್ದೀರಾ, ಆ ರೀತಿ R C B ಕಪ್ ಗೆದ್ದಿದೆ ಅಂತ ಹದಿನೆಂಟು ವರ್ಷದಿಂದ ಕಾದಿದೆ. ಸೊ ಹದಿನೆಂಟು ವರ್ಷದ ಕಾಯುವಿಕೆಗೆ ನಾಳೆ ಬ್ರೇಕ್ ಬೀಳಬೇಕು ಅನ್ನೋದೇ ಅಸಂಖ್ಯಾತ ಕೋಟ್ಯಾಂತರ ನಮ್ಮ ಕರ್ನಾಟಕದ ಅಭಿಮಾನಿಗಳ ಪ್ರಾರ್ಥನೆ. ಅದರಲ್ಲೂ ಈ ಬಾರಿ ಟೀಮ್ ತುಂಬ ಟಾಪಲ್ಲಿ ಆಡ್ಕೊಂಬಂದಿದೆ ಆ್ಯಂಡ್ ಪಾಯಿಂಟ್ಸ್ ಟೇಬಲಲ್ಲಿ ಫಸ್ಟ್ ಇರುವಂಥ ಪಂಜಾಬ್ ಆ್ಯಂಡ್ ಸೆಕೆಂಡ್ ಇರುವಂಥ ನಮ್ಮ ಆರ್ ಸಿ ಬಿಗೆ ಒಳ್ಳೆ ಕಾಂಪಿಟೇಷನ್ ಇದೆ. ತುಂಬ ಜನ ನಿರೀಕ್ಷೆ ಮಾಡಿದರೆ ನಮ್ಮ ಮುಂಬೈ ಇಂಡಿಯನ್ಸ್ ಬರ್ಬೋದು ಫೈನಲ್ಗೆ ಅಂತ, ಬಟ್ ಇಲ್ಲ, R C B and Punjab ನಾಳೆ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ತುಂಬ high voltage match. Especially loyalty ಅಂದರೆ ಏನು ಅಂತಂದರೆ ನಮ್ಮ ಬೆಂಗಳೂರಿನ ಅಭಿಮಾನಿಗಳು ಅಂತ ನಮ್ಮ ಟೀಮ್ ನಿರೂಪಿಸಿದೆ. ತುಂಬ ಜನ ಸ್ಪೋರ್ಟ್ಸಲ್ಲಿ ಕೆಲವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಬಟ್ ಕಂಪಲ್ಸರಿ ನೀವು ಯಾವುದೇ ಎಕ್ಸಾಮ್ ಬರೆದ್ರೂ ಸ್ಪೋರ್ಟ್ಸ್ ಕ್ವಶನ್ಸ್ ಇದ್ದೇ ಇರುತ್ತೆ, ಅದಂತೂ ಫಿಕ್ಸು. ಕೇಳಿದ್ರು ಕೇಳ್ಬೋದು ಈ ಬಾರಿ ಯಾವ್ದಾದ್ರು ಒಂದು ಎಕ್ಸಾಮಲ್ಲಿ ಈ ವರ್ಷ ಕಪ್ ಹೊಡೆದ ಟೀಮ್ ಯಾವ್ದು ಅಂತಂದರೆ ನಮ್ಮ ಆರ್ ಸಿ ಬಿ ಅಂತ ಆನ್ಸರ್ ಇರಬೇಕು. ಆ ರೀತಿ ಆಗಬೇಕು ಅಂತಂದರೆ ನಾಳೆ ಮ್ಯಾಚಲ್ಲಿ ಗೆಲ್ಲಬೇಕು. ನಿಜಕ್ಕೂ ಒಂದು ಟೀಮ್ಗೆ ಹದಿನೆಂಟು ವರ್ಷ ಕ್ಯಾಪ್ಟನ್ಸಿ ತೊಗೊಂಡು ಆಡೋದು ಅಂತಂದರೆ ಆ್ಯಂಡ್ ಒಂದೇ ಟೀಮ್ಗೆ ಲಾಯಲ್ ಆಗಿರುವಂಥದ್ದು ಫ್ಯಾನ್ಸು ಮತ್ತು ಪ್ಲೇಯರ್ ಅಂತಂದರೆ ನಮ್ಮ ವಿರಾಟ್ ಕೊಹ್ಲಿ ಮಾತ್ರ. ಸೊ ಆ ರೀತಿಯಾಗಿ ಅವ್ರು ಆಡಿದ್ದಾರೆ. ಆಲ್ಮೋಸ್ಟ್ ಪ್ರಾಬಬಿಲಿಟಿ ನಮ್ಮ ಬೆಂಗಳೂರು ಟೀಮ್ ಪರನೇ ಇದೆ, ಫಾರ್ಟಿ ಟು ಪರ್ಸೆಂಟ್ ಮಾತ್ರ ಪಂಜಾಬ್ ಪರ ಇದೆ. ಬಟ್ ಆದರೂ ಒಳ್ಳೆಯ ಅವಕಾಶ ಈ ಬಾರಿ ಈ ಬಾರಿ ಕಪ್ ಹೊಡೆದ್ರೆ ಖಂಡಿತವಾಗಿ ಮತ್ತೆ ಇನ್ನು ಈ ಸಲ ಕಪ್ ನಮ್ಮದು ಸ್ಲೋಗನ್ ಹೋಗ್ಬಿಡುತ್ತೆ. ಬಟ್ ಆದರೂ ಹೋಗಲಿ, ಈ ಸಲ ಕಪ್ ನಮ್ಮದಾಗಲಿ ಅಂತ ಆಲ್ರೆಡಿ ನಾನು ಬೆಳಗ್ಗೆ ತುಂಬ ಜನ ನನ್ನ ಸ್ನೇಹಿತರನ್ನು ಮೀಟ್ ಮೀಟ್ ಮಾಡಿದ, ಎಲ್ಲರ ಕಡೆ ಬರೀ ಅದೇ ಮಾತು, ಏನು ಅಂತಂದರೆ ನಾಳೆ ನಡೆಯೋ final match ಬಗ್ಗೆ ಹಲವಾರು ಜನ ದೇವರಿಗೆ ಹರಕೆ ಹೊತ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಫ್ರೆಂಡ್ ಒಬ್ಬನು ಏನೋ ಹುರುಳು ಸೇವೆ ಇನ್ನೇನೇನೋ ಹರಕೆ ಹೊತ್ಕೊಂಡಿದ್ದಾರೆ, ಇನ್ನು ಕೆಲವರು ಮಂತ್ರಾಲಯದ ರಾಯರಿಗೆ ಹರಕೆ ಕಟ್ಕೊಂಡಿದ್ದಾರೆ. ಒಟ್ಟಲ್ಲಿ ಆ ರೀತಿಯಾಗಿ ಇದೆ. ಒಂದು ಟೀಮ್ ಅಂತ ಬಂದಾಗ, ಒಂದು ಸ್ಪೋರ್ಟ್ಸ್ ಅಂತ ಬಂದಾಗ ಆರ್ ಸಿ ಬಿಯನ್ನು ಮೀರಿಸುವಂಥ ಕ್ರೇಜ್ ಆಲ್ಮೋಸ್ಟ್ I P ಎಲ್ಲಲ್ಲಿ ಯಾವ ಟೀಮ್ಗಿಲ್ಲ. ಇನ್ನು ನಾಳೆ ಹೇಟರ್ಸ್ ಕೂಡ ಅಷ್ಟೇ, ತುಂಬ ಜನ ಕಾಯ್ತಿರ್ತಾರೆ ಸೋಲಿ. ಅದರಲ್ಲಿ especially C S K fans, C S K ಫ್ಯಾನ್ಸ್ಗಂತೂ ಹೇಳಂಗಿಲ್ಲ, ಕಾರಣ ಅವರು ಈ ಬಾರಿ ಮುಂಚೆನೇ ಎಲಿಮಿನೇಟ್ ಆಗಿಬಿಟ್ಟಿದ್ದಾರೆ. ಅವರು ಕೂಡ ಕಾಯ್ತಾ ಇರ್ತಾರೆ ಏನಂತ, ಒಟ್ಟಲ್ಲಿ ಹೆಂಗಾದರೂ ಮಾಡಿ ಪಂಜಾಬ್ ಕಪ್ ಹೊಡಿಬೇಕು. ಆದರೂ ಈ ಬಾರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮ್ಯಾಚ್. ಮೊದಲಿಂದ ಯಾರು ಮ್ಯಾಚ್ ನೋಡ್ಕೊಂಬಂದಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಕಂಪಲ್ಸರಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ದಯವಿಟ್ಟು ಕೆಲವರಿಗೆ ಹೇಳುವಂಥದ್ದು, I P L ಅಂತ ಬಂದಾಗ ತುಂಬ ಜನ ಬೆಟ್ಟಿಂಗ್ ವಿಚಾರಕ್ಕೆ ಹೋಗ್ಬಿಡ್ತಾರೆ. ದಯವಿಟ್ಟು ಅದನ್ನು ಮಾಡಬೇಡಿ. ಕಾರಣ ಅದೊಂದು ಕ್ಷಣಿಕ, ಆ ಒಂದು ಹಬ್ಬದ ರೀತಿ ಅದು ಅಷ್ಟೇ, ಫೆಸ್ಟಿವಲ್. ಆ ಟೈಮಲ್ಲಿ ನೀವೇನೋ ಹಣದ ಆಮಿಷಕ್ಕೆ ಬಿದ್ದು ನಿಮ್ಮ ಕಷ್ಟಪಟ್ಟು ದುಡಿದ ಹಣವನ್ನು ಕಳ್ಕೊ, ಕೆಲವು ಸ್ಟೂಡೆಂಟ್ಸ್ ಕೂಡ ಆಡ್ತಾರೆ, ಇವನ್ ನಾನು ತುಂಬ ಜನ ನೋಡಿದ್ದೀನಿ. ಅದಕ್ಕೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸ್ಪೋರ್ಟ್ಸನ್ನು ಜಸ್ಟ್ ಎಂಜಾಯ್ ಮಾಡಿಕೊಂಡು ಅದನ್ನು ಖುಷಿಯಿಂದ ನೋಡುವಂಥದ್ದು, ಅದನ್ನು ಏನೋ ಸೆಲೆಬ್ರೇಟ್ ಮಾಡುವಂಥದ್ದಿರಲಿ. ದಯವಿಟ್ಟು ಬೆಟ್ಟಿಂಗ್ ಆಡಿ ನಿಮ್ಮ ಅಮೂಲ್ಯವಾದ ಸಮಯ, ಹಣ, ಕೆಲವರು ಪ್ರಾಣನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಬೆಟ್ಟಿಂಗ್ ಗಿಟ್ಟಿಂಗ್ ಅವೆಲ್ಲ ಬೇಡ, ಜಸ್ಟ್ ಮ್ಯಾಚ್ ಎಂಜಾಯ್ ಮಾಡೋಣ, ಸೊ ಖುಷಿಯಿಂದ ನೋಡೋಣ. ಈ ಬಾರಿ ಕಪ್ ಹೊಡೀತು ಅಂತಂದರೆ ನೀವು ಒಂದು ಜಾಬ್ ಹೊಡ್ಕೊಂಬಿಡ್ರಿ, ಎಲ್ಲ ಸರಿ ಹೋಗುತ್ತೆ ಅಲ್ಲಿಗೆ. ಒಳ್ಳೆಯ ಅವಕಾಶ. ಹೆಂಗೋ ನೋಟಿಫಿಕೇಷನ್ಸು ತುಂಬ ಇದೆ ಈ ಕಡೆ. I P L ಫೈನಲಲ್ಲಿ ನಮ್ಮ R C B ಕಪ್ ಹೊಡೆಯೋದು ಕನ್ಫರ್ಮ್ ಇದೆ. ಸೊ ಎಲ್ಲರೂ ಕೂಡ ಆಶಿಸೋಣ. ತುಂಬ ಜನ ನಮ್ಮ ಫ್ರೆಂಡ್ಸ್ ಕೂಡ ಹೇಳಿದರು, ಒಂದು ಜಸ್ಟ್ ಒಂದು ವಿಡಿಯೋ ಮಾಡಿ, ಒಂದು ವಿಶ್ ಇರಲಿ because ಇರಲಿ. ಆ ಒಂದು ಸ್ಪೋರ್ಟ್ಸ್ ವಿಷಯದಲ್ಲೂ ಕೂಡ ನಮಗೆ ಆಲ್ರೌಂಡ್ ಈಗ ಸೊಸೈಟಿಲಿ ನಾವು ಅದನ್ನೇ ಇದನ್ನೇ ಅಂತಿಲ್ಲ, ಎಲ್ಲ ವಿಷಯದ ಬಗ್ಗೆ ಕೂಡ ನಮಗೆ ನಾಲೆಜ್ ಇರಬೇಕು ಆ್ಯಂಡ್ ಎಲ್ಲದರ ಮೇಲೂ ಕೂಡ ಗಮನ ಇರಬೇಕು. ಸೊ ವೆರಿ ಇಂಪಾರ್ಟೆಂಟ್. ನಾಳೆ R C B ಕಪ್ ಗೆದ್ದಲಿ ಆ್ಯಂಡ್ ಹೋಲ್ ಟೀಮ್ಗೆ ನಮ್ಮ ಇಡೀ ಕರ್ನಾಟಕದ ಎಸ್ಪೆಷಲಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದೇ ಇರುತ್ತೆ. ನಾಳೆ ನಮ್ಮ R C B ಕಪ್ ಗೆಲ್ಲುತ್ತೆ. ಜೈ R C B. ಈ ಸಲ ಕಪ್ ನಮ್ಮದೇ. ಧನ್ಯವಾದಗಳು.